ಒಂದು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಲಿಕ್ಕೆ ಕಾರಣಕರ್ತರಾದಂತಹ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಜಿಲ್ಲಾ ಮಂತ್ರಿಗಳಾದ ಮಹಾದೇವಪ್ಪ ಸಾಹೇಬರು ಹಾಗೂ ಎ ಎಚ್ ಮಿನಿಸ್ಟರ್ ಆದಂಥ ವೆಂಕಟೇಶಣ್ಣ ಅವರು ಹಾಗೂ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮತ್ತು ಚಾಮರಾಜನಗರ ಸಂಸರಾದ ಸಂಸದರಾದಂತಹ ಸುನಿಲ್ ಬೋಸ್ರವರು, ಮೊದಲನೇದಾಗಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು, ಮಾಜಿ ಶಾಸಕರುಗಳಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಈ ಒಂದು ಚುನಾವಣೆಯಲ್ಲಿ ಯಾವುದೇ ಚುನಾವಣೆ ಬೇಡ ಅಂತೇಳಿ ಈ ಒಂದು ಒಕ್ಕೂಟದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತೇಳಿ ಪಕ್ಷಭೇದವನ್ನು ಮರೆತು ಯಾವುದೇ ಪಾರ್ಟಿ ಮಾಡ್ದೇ ಇವತ್ತು ಅವಿರೋಧ ಆಯ್ಕೆ ಮಾಡಲಿಕ್ಕೆ ಕಾರಣಕರ್ತರಾದಂತಹ ಜಿ ಟಿ ದೇವೇಗೌಡರು ಮತ್ತು ಹರೀಶ್ ಗೌಡ್ರಿಗೂ ಸುಧಾ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಎಲ್ಲರೂ ನಮ್ಮ ನಿರ್ದೇಶಕರುಗಳು ಇವತ್ತು ನನ್ನ ಜೊತೆ ನಿಂತು ಅವಿರೋಧ ಆಯ್ಕೆ ಮಾಡಲಿಕ್ಕೆ ಒಕ್ಕೂಟದ ಪರವಾಗಿ, ರೈತರ ಪರವಾಗಿ ಒಂದೊಳ್ಳೆ ಕೆಲಸ ಕೆಲಸ ಮಾಡಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.